ಇಂದು ನಗರಸಭೆ ವ್ಯಾಪ್ತಿಯಲ್ಲಿ ಉದ್ದಿಮೆ ಪರವಾನಗಿಯನ್ನು ಪಡೆಯದೆ ಉದ್ದಿಮೆ ನಡೆಸುತ್ತಿರುವ ಉದ್ದಿಮೆದಾರರಿಗೆ ಸ್ಥಳದಲ್ಲಿಯೇ ಸರಳೀಕರಣಗೊಳಿಸಿ ಸಾಂಕೇತಿಕವಾಗಿ ಉದ್ಯಮಿ ಪರವಾನಗಿಯನ್ನು ವಿತರಿಸುವ ಆಂದೋಲನ ರೂಪದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಆಂದೋಲನ ರೂಪದ ಕಾರ್ಯಕ್ರಮ ಬಜಾರ್ ಸ್ಟ್ರೀಟ್ನ ಶ್ರೀಕಂಠೇಶ್ವರ ಹೋಟೆಲ್ನಲ್ಲಿ ಉದ್ದಿಮೆ ಪರವಾನಗಿ ನೀಡುವ ಮೂಲಕ ನಂಜನಗೂಡು ಕ್ಷೇತ್ರದ ಯುವ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಅವರು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ನಗರಸಭೆ ವ್ಯಾಪ್ತಿಯ ಉದ್ದಿಮೆದಾರರಿಗೆ ಉದ್ದಿಮೆ ಪರವಾನಗಿ ಪಡೆಯಲು ಸರಳವಾಗಿ ನಗರಸಭೆ ವ್ಯಾಪ್ತಿಯಲ್ಲಿ ಮೂರನೇ ವ್ಯಕ್ತಿಯಿಂದ ತೊಂದರೆ ಇಲ್ಲದೆ ಸ್ಥಳದಲ್ಲೇ ಶುಲ್ಕ ಪಾವತಿಸಿ ನವೀಕರಿಸಿಕೊಳ್ಳುವ ಅವಕಾಶ ಮಾಡಿಕೊಡಲಾಗಿದೆ. ಸರ್ವ ಉದ್ದಿಮೆದಾರರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಬಿಸ್ನೆಸ್ ಎಸ್ಟಾಬ್ಲಿಷ್ಮೆಂಟ್ಸ್ಗಳೇನಿದೆ ಅವರಿಗೆ ಇದನ್ನು ಸುಗಮವಾಗಿ ನಾವು ಮಾಡಿಕೊಡ್ಬೇಕು. ಯಾವುದೇ ರೀತಿಯಾದಂತಹ ಥರ್ಡ್ ಪಾರ್ಟಿ ಇಂಟರ್ಫರೆನ್ಸ್ ಇಲ್ಲದೆ ಈ ಒಂದು ಕಾರ್ಯವನ್ನು ನೆರವೇರಿಸ್ಕೊಡ್ಬೇಕು. ಅವರ ಏನು ಮನೆ ಬಾಗಿಲಿಗೆ ಹೋಗಿ ಈ ಒಂದು ಕಾರ್ಯವನ್ನು ಮಾಡಿಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಮ್ಮ nanjangud ನಗರಸಭೆಯ ಅಧ್ಯಕ್ಷರು ನಮ್ಮ ಶ್ರೀಕಾಂತ್ ಸ್ವಾಮಿರವರು, ನಮ್ಮ ಉಪಾಧ್ಯಕ್ಷ ಆಗಿರುವಂಥ ರೇನಾ ಬಾನೂರವರು, ಎಲ್ಲ ಗೌರವಾನ್ವಿತ ನಗರಸಭಾ ಸದಸ್ಯರುಗಳು ನಮ್ಮ ಗಂಗಾಧರ್ರವರು, ಪ್ರದೀಪ್ರವರು, ಸಿದ್ದಿಕ್ರವರು, ಹಾಗೆ ನಮ್ಮ ಗಾಯತ್ರಿ ಮೇಡಮ್ ಅವರು, ಹಾಗೆ ಎಲ್ಲ ನಮ್ಮ ಪ್ರಕಾಶ್ ಅವರು, ಎಲ್ಲ ಗೌರವಾನ್ವಿತ ನಗರಸಭಾ ಸದಸ್ಯರುಗಳು.
ನಗರಸಭೆ ಪೌರಾಯುಕ್ತಾಧಿಕಾರಿ ವಿಜಯ್ ಮಾತನಾಡಿ, ನಗರಸಭೆ ವ್ಯಾಪ್ತಿಯಲ್ಲಿ ಉದ್ದಿಮೆ ಪರವಾನಗಿಯನ್ನು ಪಡೆಯದೆ ಉದ್ದಿಮೆ ನಡೆಸುತ್ತಿರುವ ಉದ್ದಿಮೆದಾರರಿಗೆ ಸ್ಥಳದಲ್ಲಿಯೇ ಸರಳೀಕರಣಗೊಳಿಸಿ ಸಾಂಕೇತಿಕವಾಗಿ ಈ ದಿನದಿಂದ ಡಿಸೆಂಬರ್ 30ರವರೆಗೆ ವಿತರಿಸಲಾಗುತ್ತಿದೆ. ಉದ್ಯಮಿಗಳು ಇದನ್ನು ಸದುಪಯೋಗ ಪಡೆದುಕೊಳ್ಳಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ನಗರಸಭಾ ಅಧ್ಯಕ್ಷರಾದ ಶ್ರೀಕಂಠಸ್ವಾಮಿ, ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಂಕರ್, ನಗರಸಭೆ ಸದಸ್ಯರುಗಳಾದ ಗಂಗಾಧರ್, ಪ್ರದೀಪ್, ರವಿ, ಬಸವರಾಜು, ಖಾಲಿದ್, ಮಹೇಶ್ ಸೇರಿದಂತೆ ಹಲವು ಮುಖಂಡರು, ಸ್ಥಳೀಯರು ಉಪಸ್ಥಿತರಿದ್ದರು.
ಮತ್ತು ಇವಾಗ ನವೀಕರಣ ಫೀಸು, ಅದು ಬಿಟ್ಟರೆ ಬೇರೆ ಯಾವ ರೀತಿಯಲ್ಲೂ ಕೂಡ ದಾಖಲಾತಿಗಳನ್ನು ಕೇಳದೆ ಈ ಮೂರು ವಿಧದಲ್ಲಿ ಸರಳೀಕರಣಗೊಳಿಸಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದೆ. ಇದಕ್ಕೆ ಅಧಿಕೃತವಾಗಿ 20ನೇ ಹಿಂದೆ ಕಳೆದ ವಾರ ನಾವು ವರ್ತಕರ ಸಂಘದ ಎಲ್ಲ ಪದಾಧಿಕಾರಿಗಳನ್ನು ಮತ್ತು ಉದ್ದಿಮೆದಾರರನ್ನು ಕರೆದು ಒಂದು ಪೂರ್ವ ಸಿದ್ಧತಾ ಸಭೆಯನ್ನು ಮಾಡಿ ಅವರ ಒಂದು ಸಲಹೆಗಳನ್ನು, ಅವರ ಒಂದು ಅಭಿಪ್ರಾಯಗಳನ್ನು ತಗೊಂಡು ಮತ್ತು ನಮ್ಮ ಸರ್ಕಾರಿ ಕಾನೂನು, ನಮ್ಮ ಅಧಿಕಾರಗಳಲ್ಲಿ ಯಾವ ರೂಲ್ಸ್ ಇದೆ, ಆನ್ಲೈನ್ ಫ್ರೇಮಲ್ಲಿ ಏನಿದೆ ಅದನ್ನು ಕೂಡ ಒಳಪಡಿಸ್ಕೊಂಡು ಎರಡನ್ನೂ ಸೇರಿ ಒಂದು ಸರಳವಾಗಿ ಕೊಡ್ತಕ್ಕಂಥದ್ದು ಮನೆ ಬಾಗಿಲಿಗೆ ಅಂತೇಳಿ ನಾವು ಮಾಡಿದ್ದೀವಿ. ಇದರ ಮೂಲ ಉದ್ದೇಶ ಇಷ್ಟೇ, ಯಾರು ಕೂಡ ಅಲಿಬಾರ್ದು, ಒಂದು ಅರ್ಜಿ ಹಾಕ್ಕೊಂಡು ಒಂದು ವಾರ 4 ದಿನ ಅಂತೇಳಿ ಅಲ್ದಾಟ ಆಗಬಾರ್ದು ಒಂದು. ಮತ್ತು ಇನ್ನೊಂದು ಮಧ್ಯವರ್ತಿಗಳ ಹಾವಳಿ, ನಾನು ಅದು ಮಾಡಿಸು ಇದು ಮಾಡಿಸು ಅಂತಕ್ಕಂಥದ್ದು ಆಗಬಾರ್ದು. ಹಾಗಾಗಿ ನಿಮ್ಮ ಅಂಗಡಿ ಮುಂದೆನೇ ಬಂದು ಮಾಡ್ತಕ್ಕಂಥ ಒಂದು ಸರಳೀಕರಣ ಇದಕ್ಕೆ.